ಪರಮಾತ್ಮೇತಿ ಚಾಪ್ಯುಕ್ತೋ ದೇಹೇಸ್ಮಿನ್ ಪುರುಷ ಪರಃ. ಅನುವಾದ ಶ್ರೀಲ ಪ್ರಭುಪಾದ್ಗೆ, ಆದರೂ ಈ ದೇಹದಲ್ಲಿ ಇನ್ನೊಬ್ಬನಿದ್ದಾನೆ, ಅವನು ದಿವ್ಯಾನುಭವಿ, ಅವನು ಪ್ರಭು ಮತ್ತು ಪರಮಸ್ವಾಮಿ, ಅವನು ಮೇಲ್ವಿಚಾರಕನಾಗಿ ಮತ್ತು ಅಪ್ಪಣೆ ಕೊಡುವವನಾಗಿ ಇರುತ್ತಾನೆ, ಅವನಿಗೆ ಪರಮಾತ್ಮನೆಂದು ಹೆಸರು. ಇದು ಇಲ್ಲಿ ನಮ್ಗೆ ತಿಳಿಸ್ಕೊಡ್ತಾರ ಅಂತ ವಿವರಣೆ. ಸೊ ಈ ಒಂದು ಶ್ಲೋಕದಲ್ಲಿ ಭಗವಂತ ಪರಮಾತ್ಮ ರೂಪದಲ್ಲಿ ಹೆಂಗೆ ಎಲ್ಲಾ ಜೀವಿರಾಶಿಗಳಲ್ಲಿ ನಿವಾಸನಾಗಿದ್ದು ಅವರ ಒಂದು ಡ್ಯೂಟಿ ಏನು, ಪರಮಾತ್ಮ ಏನ್ ಮಾಡ್ತಾ ಇದ್ದಾರೆ ಎಲ್ಲಾ ಜೀವಿರಾಶಿಗಳಲ್ಲಿ ಇದ್ಕೊಂಡು, ಅವರು ಆಕ್ಚುಲಿ ಮೇಲ್ವಿಚಾರಕನಾಗಿ ಅಪ್ಪಣೆ ಕೊಡುವವನಾಗಿದ್ದಾನೆ. ಫಸ್ಟ್ ನೋಡ್ತಾ ಇರ್ತಾರಂತೆ ಆ ಪರಮಾತ್ಮ. ಆಕ್ಚುಲಿ ಹೆಂಗಂದ್ರೆ ಒಂದ್ ಮರದ ಮೇಲೆ ಎರಡು ಎರಡು ಪಕ್ಷಿಗಳು ಹೆಂಗ್ ಕೂತಿರತ್ತೋ ಆ ತರ ಜೀವಿ ಮತ್ತೆ ಪರಮಾತ್ಮ ಕೂತಿರ್ತಾರೆ. ಜೀವಿ ಅಂದ್ರೆ ನಾವು, ಪರಮಾತ್ಮ ಅಂದ್ರೆ ಭಗವಂತ. ಓಕೆ, ಈ ಒಂದೇ ದೇಹದಲ್ಲಿ ಇಬ್ರಿದ್ದಾರೆ. ಹಂಗೆ ಒಂದೇ ಪಕ್ಷಿ ಕೊಂಬೆ, ಒಂದೇ ಒಂದು ಮರದ ಕೊಂಬೆ ಮೇಲೆ ಎರಡು ಪಕ್ಷಿಗಳು ಕೂತಿರುತ್ತೆ. ಅದ್ರಲ್ಲಿ ಒಂದು ಜೀವಿ ಪಕ್ಷಿ, ಒಂದು ಪರಮಾತ್ಮ ಪಕ್ಷಿ. ಅಂಡ್ ಪರಮಾತ್ಮ ಪಕ್ಷಿ ನೋಡ್ತಾ ಇರತ್ತೆ ಜೀವಿ ಪಕ್ಷಿ ಏನ್ ಮಾಡ್ತಾ ಇದೆ. ಜೀವಿ ಪಕ್ಷಿ ಏನ್ ಮಾಡ್ತಾ ಇರತ್ತೆ ಮರದ ಮೇಲೆ ಕೂತ್ಕೊಂಡು, ಅದು ಆ ಮರ ಕೊಡೋ ಅಂತ ಎಲ್ಲ ಹಣ್ಣುಗಳನ್ನ ಸ್ವೀಕರಿಸ್ತಾ ಇರತ್ತೆ ಅಲ್ವಾ, ಅಂದ್ರೆ ಫ್ರೂಟ್ಸ್ ನ ತಗೊಂತಾ ಇರತ್ತೆ. ಬಟ್ ಪರಮಾತ್ಮ ಪಕ್ಷಿ ಫ್ರೂಟ್ ನ ತಿನ್ನೋದಿಲ್ಲ. ಪರಮಾತ್ಮ ಪಕ್ಷಿಗೆ ಅದ್ರ ಮೇಲೆ ಇಂಟ್ರೆಸ್ಟ್ ಇಲ್ಲ. ಸೊ ಅದಕ್ಕೆ ಹೇಳ್ತಾ ಇರೋದು ಮೇಲ್ವಿಚಾರಕನಾಗಿ ಅಂಡ್ ಅಪ್ಪಣೆ ಕೊಡುವವನಾಗಿ. ಆ ಜೀವಿ ಪಕ್ಷಿ ಅಥವಾ ಏನು ನಾವಿದೀವೋ, ನಾವು ಎಷ್ಟೊಂದೆಲ್ಲ ಕೋರಿಕೆಗಳು ಇಟ್ಕೊಂಡಿರ್ತೀವಲ್ವಾ, ಈ ತರ ಜನ್ಮ ತಗೋಬೇಕು, ಈ ತರ ಫ್ಯಾಮಿಲಿದಲ್ಲಿ ಜನ್ಮ ತಗೋಬೇಕು, ಈ ತರ ಉದ್ಯೋಗ ತಗೋಬೇಕು, ಈ ತರದ ದುಡ್ಡಿರೋರಾಗ್ಬೇಕು, ಈ ಜಾಗದಲ್ಲಿ ಹುಟ್ಟಬೇಕು, ಹಿಂಗಿರ್ಬೇಕು, ಹಂಗಿರ್ಬೇಕು ಅನ್ನೋ ನೂರ ಎಂಟು ಕೋರಿಕೆಗಳು ನಮ್ಮಲ್ಲಿರುತ್ತಾ. ಎಲ್ಲ ಕೋರಿಕೆಗಳನ್ನ ನೋಟ್ ಮಾಡ್ಕೊಂತಾ ಇರ್ತಾನೆ ಭಗವಂತ ಪರಮಾತ್ಮ. ಯಾಕಂದ್ರೆ ಅದನ್ನ ಅಪ್ಪಣೆ ಕೊಡ್ಬೇಕಲ್ಲ, ಅವನು ಪರ್ಮಿಟ್ ಮಾಡ್ಬೇಕಲ್ಲ, ನಮ್ಗೆ ಪರ್ಮಿಷನ್ ಕೊಡ್ಬೇಕಲ್ಲ, ಗ್ರಾಂಟ್ ಮಾಡ್ಬೇಕಲ್ಲ ಕೃಷ್ಣ. ಯಾವಾಗ ಅವ್ರು ಗ್ರಾಂಟ್ ಮಾಡ್ತಾರೋ, ಯಾವಾಗ ಪರ್ಮಿಷನ್ ಕೊಡ್ತಾನೋ, ಅಪ್ಪಣೆ ಕೊಡ್ತಾನೋ, ಆ ತಕ್ಕಂಗೆ ನಮಗೆ ಏನ್ ಸಿಗತ್ತೆ, ಶರೀರ ಸಿಗತ್ತೆ. ಸೊ ಅದಕ್ಕೆ ನಾವು ನೋಡ್ಬೋದು ಹಲವಾರು ತರದ ಶರೀರಗಳನ್ನ ನಾವು ನೋಡ್ಬೋದಲ್ವಾ. ಒಬ್ನು ಶ್ರೀಮಂತ ಇರ್ಬೋದು, ಒಬ್ಬ ಬಡವ, ಒಬ್ನು ನೋಡಕ್ ಸುಂದರವಾಗಿರ್ತಾನೆ, ಒಬ್ನು ತುಂಬಾ ಎಜುಕೇಟೆಡ್ ಅಲ್ವಾ. ಸೊ ಇದೆಲ್ಲ ವ್ಯತ್ಯಾಸಗಳು ಎಲ್ಲಿಂದ ಬರ್ತಾ ಇದೆ? ನಾವು ಮಾಡುವಂತ ಕೋರಿಕೆಗಳು, ನಾವು ನಾವು ಕೇಳ್ಕೊಳ್ಳುವಂತ ಡಿಸೈರ್ಸ್ ಅಲ್ವಾ. ಸೊ ಇದರಿಂದ ನಮ್ಗೆ ನೂರ ಎಂಟು ಬಗೆ ತರ ಪ್ರತಿ ಸಾರಿ ಪ್ರತಿ ಜನ್ಮದಲ್ಲೂ ನಮ್ಗೆ ಹೊಸ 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 ಶರೀರ ಸಿಗ್ತಾ ಇರತ್ತೆ. ಈ ಅಪ್ಪಣೆ ಕೊಡೋದು ಪರಮಾತ್ಮ.
ಓಕೆ, ಸೊ ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ ಹೇಳ್ತಾರೆ, ಈ ದೇಹದಲ್ಲಿ ಇನ್ನೊಬ್ಬನಿದ್ದಾನೆ, ಅವು ದಿವ್ಯಾನುಭವಿ. ಅಂದ್ರೆ ಮಾಯಾವಾದಿ ತತ್ವ ಪ್ರಕಾರ ಆತ್ಮ ಪರಮಾತ್ಮ ಒಬ್ನೇ ಮನುಷ್ಯ, ಅವರಿಗೆ ಎರಡು ವ್ಯತ್ಯಾಸ ಇರೋದು ಗೊತ್ತಿಲ್ಲ. ಬಟ್ ಇಲ್ಲಿ ಕ್ಲಿಯರ್ ಆಗಿ ಹೇಳ್ತಾ ಇದಾರೆ ನೋಡಿ, ಈ ದೇಹದಲ್ಲಿ ಇನ್ನೊಬ್ಬನಿದ್ದಾನೆ, ಅವನು ದಿವ್ಯಾನುಭವಿ, ಅವನು ಟ್ರಾನ್ಸೆಂಡೆಂಟಲ್ ಎಂಜಾಯ್. ನಮ್ ತರ ಅಲ್ಲ. ಫಾರ್ ಎಕ್ಸಾಂಪಲ್ ನಾವು ನಾವು ಅಂದ್ರೆ ನಾವು ಆತ್ಮ ಓನ್ಲಿ ದೇಹಕ್ಕೆ ಮಾತ್ರ ನಾವು ಸೀಮಿತವಾಗಿದ್ದೀವಿ ಅಲ್ವಾ? ಈ ದೇಹದಲ್ಲಿ ಏನ್ ನಡೀತಾ ಇದೆ ಮಾತ್ರ ನಮ್ಗೆ ಗೊತ್ತಾಗತ್ತೆ. ಬಟ್ ಪರಮಾತ್ಮ ಅವನು ಸರ್ವವ್ಯಾಪಿ, ಅವನು ಅವನು ಎಲ್ಲಾರ ದೇಹದಲ್ಲಿ ಎಲ್ಲಾ ಜೀವಿರಾಶಿಗಳಲ್ಲಿ ಏನ್ ನಡೀತಾ ಇದೆ ಅನ್ನೋದು ಗೊತ್ತಾಗತ್ತೆ. ನಮಗ್ ಗೊತ್ತಾಗತ್ತಾ? ನಮಗ್ ಪಕ್ಕದವನಿಗೆ ಏನ್ ನಡೀತಿದೆ ಅನ್ನೋದು ಗೊತ್ತಾಗತ್ತಾ? ಗೊತ್ತಾಗಲ್ಲ ಅಲ್ವಾ? ಸೊ ಇದು ವ್ಯತ್ಯಾಸ ನಾವಿಲ್ಲಿ ತಿಳ್ಕೊಬೋದು. ಸೊ ಹಾಗಾಗಿ ಪರಮಾತ್ಮ ಮತ್ತೆ ಜೀವಿ ಒಂದಾಗಕ್ ಸಾಧ್ಯನೇ ಇಲ್ಲ, ಅವರಿಬ್ರು ಒಂದಲ್ವೇ ಅಲ್ಲ. ನಾ ಜೀವಿ ಬ್ರಹ್ಮ ಅಂದ್ರೆ ಭಗವಂತ ಪರಮಾತ್ಮ ಪರಬ್ರಹ್ಮ, ಜೀವಿ ಈಶ್ವರ ಆದ್ರೆ ಭಗವಂತ ಪರಮಾತ್ಮ ಪರಮೇಶ್ವರ ಅಲ್ವಾ? ಭೋಕ್ತಾರಾಮ್ ಯಜ್ಞ ತಪಸಾಂ ಸರ್ವಲೋಕ ಮಹೇಶ್ವರ ಅಂತ, ಮಹಾ ಈಶ್ವರ. ಈಶ್ವರ ಅಂದ್ರೆ ಕಂಟ್ರೋಲರ್. ನಾವು ಕಂಟ್ರೋಲ್ ಮಾಡ್ತೀವಿ ಸ್ವಲ್ಪ ಮಟ್ಟಿಗೆ ಅಲ್ವಾ? ಮನೆ ಕಂಟ್ರೋಲ್ ಮಾಡ್ತೀವಿ, ನಮ್ಮ ಮಕ್ಕಳನ್ನ ಕಂಟ್ರೋಲ್ ಮಾಡ್ತೀವಿ. ಆದ್ರೆ ನಾವು ಪರಮೇಶ್ವರ ಅಲ್ಲ, ಮಹೇಶ್ವರ ಅಲ್ಲ. ಹ್ಮ್ ಸೊ ಇಲ್ಲಿ ನೋಡಿ, ಅನ್ ಭಾವಾರ್ಥ ತುಂಬಾ ಚೆನ್ನಾಗಿದೆ. ಯಾವಾಗಲೂ ಜೀವಾತ್ಮನೊಂದಿಗೆ ಇರುವ ಪರಮಾತ್ಮನು ಪರಮ ಪ್ರಭುವಿನ ಪ್ರತಿನಿಧಿ ಎಂದು ಇಲ್ಲಿ ಹೇಳಿದೆ. ಅವನು ಸಾಮಾನ್ಯ ಜೀವಿಯಲ್ಲ. ಅದ್ವೈತ ತತ್ವಶಾಸ್ತ್ರಜ್ಞರು ಕ್ಷೇತ್ರಜ್ಞನು ಒಬ್ಬನೇ ಎಂದು ಭಾವಿಸುವುದರಿಂದ ಪರಮಾತ್ಮನಿಗೂ ಜೀವಾತ್ಮನಿಗೂ ವ್ಯತ್ಯಾಸವಿಲ್ಲ ಎಂದು ಪರಿಗಣಿಸುತ್ತಾರೆ. ಕ್ಷೇತ್ರಜ್ಞ ಅಂದ್ರೆ ಏನು? ಈ ಈ ಕ್ಷೇತ್ರ ಅಂದ್ರೆ ಏನು? ಈ ಬಾಡಿ. ಕ್ಷೇತ್ರಜ್ಞ ಅಂದ್ರೆ ಈ ಬಾಡಿ ಬಗ್ಗೆ ತಿಳ್ಕೊಂಡಿರೋ. ಬಾಡಿ ಬಗ್ಗೆ ನಮಗ್ ಸ್ವಲ್ಪ ಗೊತ್ತು, ನಮಗ್ ಜ್ವರ ಬಂದಾಗ ಚಳಿ ಬಂದಾಗ ಗೊತ್ತಾಗತ್ತೆ. ಆದ್ರೆ ಯಾವಾಗ ಎಲ್ಲ ಗೊತ್ತಾಗಲ್ಲ, ಪೂರ್ತಿ ಗೊತ್ತಾಗತ್ತ? ಪೂರ್ತಿ ನಾವೆಲ್ಲ ಈ ಈ ಶರೀರ ನೋಡ್ಕೊಂತಾ ಇದೀವ? ಇಲ್ಲ, ಏನೋ ಮೇಲ್ ಮೇಲ್ ಗೊತ್ತಾಗತ್ ನಮಗ್. ಡೀಟೇಲ್ ಆಗಿ ಗೊತ್ತಾಗೋದು ಓನ್ಲಿ ಭಗವಂತನಿಗೆ ಮಾತ್ರ, ರೈಟ್? ಇದನ್ನು ಸ್ಪಷ್ಟ ಮಾಡಲು ಪ್ರಭು ಪರಮಾತ್ಮನಾಗಿ ಎಲ್ಲಾ ದೇಹಗಳಲ್ಲಿ ತನ್ನ ಪ್ರತಿ ಆ ತನ್ನ ಪ್ರಾತಿನಿಧ್ಯವಿದೆ ಎಂದು ಹೇಳುತ್ತಾನೆ. ಆತನು ಪರ ಎಂದು ದಿವ್ಯನು, ವ್ಯಕ್ತಿಗತ ಆತ್ಮಕ್ಕಿಂತ ಭಿನ್ನನು. ಆತ್ಮಕ್ಕಿಂತ ಭಿನ್ನ ಅವನು. ಅವನು ಆತ್ಮ ಅಲ್ಲ, ಅವನು ಆರ್ಡಿನರಿ ಲಿವಿಂಗ್ ಎಂಟಿಟಿ ಅಲ್ಲ, ನಮ್ ತರ ಅಲ್ಲ. ಅವನು ನಮ್ ತರ ಜನ್ಮ ತಗೊಳ್ಳೋದಿಲ್ಲ ಅಲ್ವಾ? ಅವನು ದಿವ್ಯ ಪುರುಷ. ವ್ಯಕ್ತಿಗತ ಆತ್ಮನು ಒಂದು ವಿಶಿಷ್ಟ ಕ್ಷೇತ್ರದ ಚಟುವಟಿಕೆಗಳನ್ನು ಅನುಭವಿಸುತ್ತದೆ. ಆದರೆ ಪರಮಾತ್ಮನು ಮಿತಿ ಆ ಮಿತಿಗಳಿರುವ ಭೋಕ್ತೃವಾಗಿಯಾಗಲಿ ದೇಹದ ಚಟುವಟಿಕೆಗಳಲ್ಲಿ ಭಾಗವಹಿಸುವವನಾಗಲಿ ಆ ಅಲ್ಲಿರುವುದಿಲ್ಲ. ಸಾಕ್ಷಿಯಾಗಿ, ಮೇಲ್ವಿಚಾರಕನಾಗಿ, ಅಪ್ಪಣೆ ಕೊಡುವವನಾಗಿ, ಪರಮ ಪರಮ ಭೋಕ್ತೃವಾಗಿ ಇರುತ್ತಾನೆ. ಅವನು ಅಪ್ಪಣೆ ಕೊಡ್ತಾನೆ, ನೋಡ ಮೇಲ್ವಿಚಾರಕನಾಗಿರ್ತಾನೆ, ಆಮೇಲೆ ಭೋಕ್ತೃ, ಪರಮ ಭೋಕ್ತೃ ಅವನು. ಅಂದ್ರೆ ಎಂಜಾಯ್, ಸುಪ್ರೀಂ ಎಂಜಾಯರ್ ಅವನು. ನಾವೇನ್ ಅನ್ಕೊಂತೀವಿ, ನಾವು ಈ ಶರೀರನ ಎಂಜಾಯ್ ಮಾಡ್ತಾ ಇದೀವಿ ಅನ್ಕೋತೀವಿ. ಆಕ್ಚುಲಿ ಆಕ್ಚುಲಿ ನಾವ್ ಎಂಜಾಯ್ ಮಾಡ್ತಾ ಇಲ್ಲ, ನಾವ್ ಎಂಜಾಯ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ. ನಾವ್ ಅನ್ಕೊಂತಾ ಇದೀವಿ ನಾವು ಈ ಈ ಒಂದು ಶರೀರದ ಮಾಲೀಕರು, ಸೊ ಈ ಶರೀರನ ಬಳಸ್ಕೊಂಡು ನಾವು ಸುಖ ಪಡಿಬೋದು, ಎಂಜಾಯ್ ಮಾಡ್ಬೋದು. ಆಕ್ಚುಲಿ ರಿಯಲ್ ಎಂಜಾಯರ್ ಅಂದ್ರೆ, ಸುಪ್ರೀಂ ಎಂಜಾಯರ್ ಅಂದ್ರೆ ಓನ್ಲಿ ಪರಮಾತ್ಮ. ಯಾಕಂದ್ರೆ ಈ ಶರೀರದ ಒಡೆಯ ಅವನು. ಜಸ್ಟ್ ಲೈಕ್ ಒಂದ್ ಮನೆ ದ ಮಾಲೀಕ ಇರ್ತಾನಲ್ವಾ, ಬಾಡಿಗೆದಾರ ಇರ್ತಾನೆ. ಬಾಡಿಗೆದಾರ ಏನ್ ಮಾಡ್ತಾನ ಅವನು, ಜಸ್ಟ್ ಅವನು ಸ್ವಲ್ಪ ದಿನ ಕಾಲ ಅಲ್ಲಿರ್ಬೋದು, ಅದಕ್ಕೆ ರೆಂಟ್ ಕಟ್ತಾನ ಅವನು. ಬಟ್ ಓನರು ಅದು ಯಾವಾಗ ಬೇಕಾದ್ರೂ ಅವನು ಅಲ್ಲಿಂದ ಕಳಿಸ್ಬೋದು ಅಲ್ವಾ. ಓನರ್ಗೆ ಆ ಮನೆ ಬಗ್ಗೆ ಎಲ್ಲಾ ಗೊತ್ತು. ಅದೇ ತರ ನಾವು ಜೀವಿಗಳು ಈ ಶರೀರನ ಆಕ್ಯುಪೈ ಮಾಡ್ಕೊಂಡಿದೀವಿ. ಜಸ್ಟ್ ನಮ್ ಕರ್ಮದ ತಕ್ಕಂಗೆ ನಮ್ಗೊಂದು ಒಳ್ಳೆ ಒಳ್ಳೆ ಶರೀರ ಸಿಗುತ್ತೆ, ಒಳ್ಳೆ ಕೆಟ್ಟದ ಶರೀರ ಸಿಗುತ್ತೆ. ಕೆಲವರಿಗೆ ಕಾಯಿಲೆ ತುಂಬಿರುವಂತ ಶರೀರ ಸಿಗ್ಬೋದು, ಕೆಲವರಿಗೆ ಸುಂದರವಾಗಿರುವಂತ ಶರೀರ ಸಿಗ್ಬೋದು, ಕೆಲವರು ತುಂಬಾ ಶ್ರೀಮಂತವಾಗಿರುವಂತ ಶರೀರ ಸಿಗ್ಬೋದು ಅಲ್ವಾ. ಜಸ್ಟ್ ಲೈಕ್ ನಮ್ಗೆ ಅಕೌಂಟ್ ಅಲ್ಲಿ ದುಡ್ಡು ಎಷ್ಟಿರುತ್ತೋ ಅದ್ ತಕ್ಕಂಗ್ ನಾವು ಒಂದೊಂದು ಗಾಡಿ ತಗೋಬೋದು. ಲಕ್ಷಗಟ್ಟಲೆ ದುಡ್ಡಿದ್ರೆ ಒಳ್ಳೆ Rolls Royce car, Mercedes car, ದೊಡ್ಡ ದೊಡ್ಡ ಕಾರ್ಗಳಲ್ಲಿ ಓಡಾಡ್ಬೋದು. ದುಡ್ಡು ಕಮ್ಮಿ ಇದ್ರೆ ಮೋಟರ್ ಬೈಕು, ಸೈಕಲ್ ಅಲ್ಲಿ ಓಡಾಡ್ಕೊಂಡಿರ್ಬೋದು. ಅದೇ ತರ ನಾವು ಎಷ್ಟು ಕರ್ಮ ಮಾಡಿರ್ತೀವೋ, ಎಷ್ಟು ಒಳ್ಳೆ ಕಾರ್ಯ ಮಾಡಿದ್ರೆ ನಮಗೆ ಒಳ್ಳೆ ಶರೀರ ಸಿಗತ್ತೆ, ಒಳ್ಳೆ ಐಶ್ವರ್ಯ ಇರೋ ಅಂಥದ್ದು, ಒಳ್ಳೆ ಶ್ರೀಮಂತಿಗೆ ಇರೋ ಅಂಥದ್ದು, ಬ್ರಾಹ್ಮಣರ ಜಾತಿದಲ್ಲಿ ಹುಟ್ಟುವಂಥದ್ದು ಐಶ್ವರ್ಯ ಆ ಅನ್ನೋಂಥ ಒಂದು ಪರಿಸ್ಥಿತಿ. ಹ್ಮ್ ಜನ್ಮ ಐಶ್ವರ್ಯ ಶ್ರುತ ಶ್ರೀಬಿ ಅಂತ ಪ್ರತಿ ಶ್ಲೋಕ. ಜನ್ಮ ಐಶ್ವರ್ಯ ಶ್ರುತ ಶ್ರೀಬಿ, ನೋಡೋದಕ್ಕೆ ತುಂಬಾ ಸುಂದರವಾಗಿರೋದು, ತುಂಬಾ ವೆಲ್ ಎಜುಕೇಟೆಡ್ ಇರೋ ಅಂಥದ್ದು, ಇದೆಲ್ಲ ತುಂಬಾ ಪುಣ್ಯ ಮಾಡಿದ್ರೆ ಸಿಗುವಂತ ಜನ್ಮ, ಸಿಗುವಂತ ಶರೀರ, ರೈಟ್? ಸೊ ಈ ತರ ಇದಕ್ಕೆಲ್ಲದಕ್ಕೂ ಪರ್ಮಿಷನ್ ಯಾರು ಕೊಡ್ತಾರೆ? ಇದೆಲ್ಲ ಗ್ರಾಂಟ್ ಯಾರು ಮಾಡ್ತಾರೆ? ಇದಕ್ಕೆಲ್ಲ ಅಪ್ಪಣೆ ಯಾರು ಕೊಡ್ತಾರೆ? ಓಕೆ, ಪ್ರೇಮಮಯಿ ಪೂಜಾ ಇವಳಿಗೆ ಈ ತರ ಒಂದ್ ಜನ್ಮ ಬೇಕು ಅಂತ ಕೋರ್ಕೊಂಡಿದ್ದಾಳೆ, ಇವಳಿಗೆ ಇಷ್ಟು, ಇವಳ ಅಕೌಂಟ್ ಅಲ್ಲಿ ಇಷ್ಟು ಬ್ಯಾಲೆನ್ಸ್ ಇದೆ, ಇಷ್ಟು ಕರ್ಮ ಮಾಡಿದಾಳೆ, ಇಷ್ಟು ಒಳ್ಳೆ ಕಾರ್ಯ ಮಾಡಿದಾಳೆ, ಸೊ ಇವಳಿಗೆ ಈ ಒಂದು ಜನ್ಮ ಸಿಗತ್ತೆ ಅಂತ ಈ ಅಪ್ಪಣೆ ಕೊಡೋದು ಭಗವಂತ ಪರಮಾತ್ಮ. ಅವನ ಒಂದು ಅಪ್ಪಣೆ ಇಲ್ಲ ಅಂದ್ರೆ ನಮ್ಗೆ ಸಿಗೋದಿಲ್ಲ, ಶರೀರ ಸಿಗೋದಿಲ್ಲ. ಅಂಡ್ ಶರೀರ ಎಲ್ಲಾ ಜೀವಿನೂ ಶರೀರ ತಗೊಳ್ಳೇಬೇಕು, ಎಸ್ಕೇಪ್ ಇಲ್ಲ, ಕಂಪಲ್ಸರಿ ತಗೊಳ್ಳೇಬೇಕು. ಮಟೀರಿಯಲ್ ಬಾಡಿ ನಾವು ಕಂಪಲ್ಸರಿ ತಗೊಳ್ಳೇಬೇಕು, ನಾವು ಬೇಡ ಅನ್ನಕ್ಕೆ ಆಗಲ್ಲ. ಬೇಡ ಅನ್ಬೇಕು ಅಂದ್ರೆ ಅದಕ್ಕೆ ಕೃಷ್ಣ ಭಕ್ತಿ ಮಾಡ್ಬೇಕು. ಓಕೆ, ಅದ್ ಮುಂದೆ ನೋಡೋಣ. ಸೊ ಅವನ ಹೆಸರು ಪರಮಾತ್ಮ, ಆತ್ಮನ ಆತ್ಮನಲ್ಲ. ಅವನು ದಿವ್ಯನು, ಆತ್ಮ ಪರಮಾತ್ಮ ಬೇರೆ.
ಎನ್ನುವುದು ಸುಸ್ಪಷ್ಟ. ಪರಮಾತ್ಮನಿಗೆ ಎಲ್ಲೆಲ್ಲೂ ಕಾಲುಗಳಿವೆ, ಕೈಗಳಿವೆ, ಆದರೆ ಜೀವಾತ್ಮನಿಗೆ ಹೀಗಿಲ್ಲ. ಪರಮಾತ್ಮನು ಪರಮ ಪ್ರಭು ಪ್ರಭುವಾದದ್ದರಿಂದ ಜೀವಾತ್ಮನಾಗಿರುವ ಜೀವಾತ್ಮನಿಗಿರುವ ಐಹಿಕ ಭೋಗದ ಬಯಕೆ ಅನುಮತಿ ನೀಡಲು ಒಳಗ ಒಳಗಿದ್ದಾನೆ. ಪರಮಾತ್ಮನ ಅನುಮತಿ ಇಲ್ಲದೆ ಜೀವಾತ್ಮನು ಏನನ್ನೂ ಮಾಡು ಮಾಡುವಂತಿಲ್ಲ. ವ್ಯಕ್ತಿಯ ಭುಕ್ತ ಎಂದರೆ ವ್ಯಕ್ತಿಯ ಭುಕ್ತ ಎಂದರೆ ಹ್ಮ್ ಪಾಲಿತನಾದವನು. ಪರಮಾತ್ಮನು ಭೋಕ್ತ ಎಂದು ಪಾಲಕನು. ಜೀವಿಗಳ ಸಂಖ್ಯೆಗೆ ಮಿತಿ ಇಲ್ಲ. ಅವನು ಅವರಲ್ಲಿ ಆ, ಅವರಲ್ಲಿ ಮಿತ್ರನಾಗಿ ಇದ್ದಾನೆ. ಸೊ ಎಷ್ಟೊಂದು ಕೋಟಿ ಕೋಟಿ ಜೀವಿಗಳನ್ನ ರಕ್ಷಣೆ ಮಾಡ್ತಾ ಇರೋದು, ಒಂದು ಮಿತ್ರನಾಗಿ ನೋಡ್ಕೊಂತಾ ಇರೋದು, ಎಲ್ಲಾ ಜೀವಿಗಳಲ್ಲಿ ವಾಸಿಸ್ತಾ ಇರೋದು ಭಗವಂತ ಪರಮಾತ್ಮ ರೂಪದಲ್ಲಿ ಇರೋದು. ಏನ್ ಮಾಡ್ತಾ ಇದ್ದಾನೆ ಅದನ್ನ ಮುಂದೆ ಹೇಳ್ತೇನೆ ನೋಡಿ. ವಾಸ್ತವಾಂಶವೆಂದರೆ ಪ್ರೀತಿ ಹ್ಮ್ ಪ್ರತಿಯೊಂದು ಜೀವಿಯು ನಿರಂತರವಾಗಿ ಪರಮ ಪ್ರಭುವಿನ ವಿಭಿನ್ನ ಅಂಶ, ಭಗವಂತನ ಒಂದು ಅಂಶ ಆಕ್ಚುಲಿ ನಾವೆಲ್ಲ ಅಲ್ವಾ. ಅವರಿಬ್ಬರು ಆತ್ಮೀಯ ಸ್ನೇಹಿತರ ಸಂಬಂಧ. ನಮ್ಗೆ ಆಕ್ಚುಲಿ ತುಂಬಾ ಒಳ್ಳೆ ಸಂಬಂಧ ಇದೆ ಜೀವಿಗೆ ಪರಮಾತ್ಮನಿಗೆ, ಅಂದ್ರೆ ನಮಗೆ ಭಗವಂತನಿಗೆ ಒಳ್ಳೆ ಸಂಬಂಧ ಇದೆ. ಆದರೆ ಜೀವಾತ್ಮನಿಗೆ ಒಂದು ಪ್ರವೃತ್ತಿಯುಂಟು. ಅವನು ಪರಮ ಪ್ರಭುವಿನ ಒಪ್ಪಿಗೆಯನ್ನು ಕಡೆಗಣಿಸಿ ಪ್ರಕೃತಿಯ ಮೇಲೆ ಯಜಮಾನಿಕೆ ನಡೆಸುವುದಕ್ಕಾಗಿ ಸ್ವತಂತ್ರವಾಗಿ ಕಾರ್ಯ ಪ್ರವೃತ್ತಿ ಪ್ರವೃತ್ತನಾಗುತ್ತಾನೆ. ಈ ಪ್ರವೃತ್ತಿ ಇರುವುದರಿಂದ ಅವನನ್ನು ಪರಮ ಪ್ರಭುವಿನ ತಟಸ್ಥ ಶಕ್ತಿ ಎಂದು ಕರೆಯಲಾಗಿದೆ. ನಮಗೆ ಏನಂತ ಕರೀತಾರೆ? ತಟಸ್ಥ ಶಕ್ತಿ, ಮಾರ್ಜಿನಲ್ ಎನರ್ಜಿ ಅಂತ ಕರೀತಾರೆ. ಹೆಂಗೆ ಒಂದ್ ತಟದಲ್ಲಿ ಆ ಕಡೆ ನೀರ್ ಕಡೆನೂ ಹೋಗ್ಬೋದು, ಇಲ್ಲ ದಡ ಕಡೆನೂ ಹೋಗ್ಬೋದು ಅಲ್ವಾ, ನೆಲದ ಕಡೆನೂ ಹೋಗ್ಬೋದು. ಹಂಗೆ ನಾವು ಭಗವಂತನ ಭೌತಿಕ ಶಕ್ತಿನ ಕೂಡ ಸುಖ ಪಡಿಬೋದು ಮಾಯನ, ಇಲ್ಲ ಭಗವಂತನ ಆಧ್ಯಾತ್ಮಿಕ ಶಕ್ತಿ ಏನಿದೆಯೋ, ಭಗವಂತನ ಭಕ್ತಿ ಮಾಡೋದೇನಿದೆಯೋ, ಭಗವಂತನ ಸೇವೆ ಮಾಡೋದೇನಿದೆಯೋ, ಅಹೇತುಕಿ ಸೇವೆ, ಆ ಕಡೆನೂ ವಾಲ್ಬೋದು. ಬಟ್ ನಮ್ಗೇನು ಜಾಸ್ತಿ ಅಟ್ರಾಕ್ಟ್ ಆಗತ್ತೆ? ಭಗವಂತನ ಸೇವೆ ಭಕ್ತಿ ಅಲ್ಲ. ಈ ಭೌತಿಕದ ಒಂದು ಸುಖ ಪಡಿಬೇಕು, ಭೌತಿಕ ಜನ್ಮನ ಎಂಜಾಯ್ ಮಾಡ್ಬೇಕು, ಸುಖ ಸಂಪತ್ತಿಗೆ ಕೂತ್ಕೋಬೇಕು, ಆ ಇದು ನಮ್ಗೆ ಅಟ್ರಾಕ್ಟ್ ಆಗತ್ತೆ. ಅದಕ್ಕೆ ನಮ್ಗೆ ಏನಂತ ಕರೀತಾರೆ? ತಟಸ್ಥ ಶಕ್ತಿ. ಸೊ ನಮ್ ನಮ್ಮಲ್ಲಿ ನಮ್ಮ ಹತ್ರನೇ ಇರೋದು ಚಾಯ್ಸ್, ನಮ್ ಕೈಯಲ್ಲೇ ಅದಿದೆ, ನಾವ್ ಯಾವ ಕಡೆ ವಾಲ್ಬೇಕು ಅನ್ನೋದು. ನಮ್ಗೆ ಭೌತಿಕದ ಒಂದು ಆಕರ್ಷಣೆ ಹೆಚ್ಚಾದ್ರೆ ಮಾಯದಲ್ಲಿ ಇರ್ತೀವಿ ಅಲ್ವಾ. ಈ ಮಾಯ ಪ್ರಪಂಚ ಕೊಡುವಂತ ನಮ್ಗೆಲ್ಲಾ ಕಷ್ಟಗಳನ್ನ ನಾವು ಅನುಭವಿಸ್ತಾ ಇರ್ತೀವಿ. ಇಲ್ಲ ನಮ್ಗೆ ಯಾವಾಗ ಜ್ಞಾನ ಸಿಗತ್ತೋ, ಭಗವಂತನ ಪ್ರತಿನಿಧಿಗಳ ಒಂದು ಆಮ್ ದರ್ಶನ ಸಿಗತ್ತೋ, ಅವರ ಕೃಪೆ ಸಿಗತ್ತೋ, ಏನಾಗತ್ತೆ ನಮ್ಗೆ? ಆಟೋಮೆಟಿಕಲಿ ನಮ್ಗೆ ಭಕ್ತಿ ಮಾರ್ಗ ಸಿಗತ್ತೆ, ಕಾಣಿಸ್ಕೊಳತ್ತೆ. ಜಪ ಮಾಡಕ್ ಶುರು ಮಾಡ್ತೀವಿ, ಬೆಳಿಗ್ಗೆ ಬೇಗ ಏಳೋದಕ್ ಶುರು ಮಾಡ್ತೀವಿ, ಭಕ್ತರು ಅಭಕ್ತರ ವ್ಯತ್ಯಾಸ ಕಾಣ್ಸಕ್ ಶುರು ಆಗತ್ತೆ ನಮ್ಗೆ. ಜೀವನದಲ್ಲಿ ಯೋಚನೆ ಮಾಡಕ್ ಶುರು ಮಾಡ್ತೀವಿ, ಏನ್ ಮಾಡ್ತಾ ಇದೀನಿ ನಾನು, ನಾ ಕಾಲ ಎಲ್ಲ ಎಲ್ಲಿ ಮುಗಿಸ್ತಾ ಇದ್ದೀನಿ, ಏನ್ ನಿಜವಾದ್ ನಾನು ಉಪಯೋಗ ಆಗುವಂಥದ್ದು ಏನು, ಶ್ರೇಷ್ಠಕರವಾದಂತ ಕಾರ್ಯ ಏನು, ಯಾವ್ದು ಮಾಡೋದ್ರಿಂದ ನಂಗೆ ಉದ್ಧಾರ ಆಗತ್ತೆ, ನನ್ ಜನ್ಮ ಸಾರ್ಥಕ ಹೆಂಗ್ ಮಾಡ್ಕೊಳ್ಳೋದು, ಇದೆಲ್ಲ ಯೋಚನೆ ಯಾವಾಗ ಬರತ್ ನಮ್ಗೆ? ಭಗವಂತನ ಭಕ್ತರ ಕೃಪೆ ಸಿಗ್ತಾ.
ರೈಟ್? ಸೊ ಅದಕ್ಕೆ ನಮ್ಗೇನಂತ ಕರೀತಾರೆ? ಮಾರ್ಜಿನಲ್ ತಟಸ್ಥ ಶಕ್ತಿ ಎಂದು ಕರೆಯಲಾಗಿದೆ. ಈ ಜೀವಿಯು ಐಹಿಕ ಶಕ್ತಿಯ ಶಕ್ತಿಯಲ್ಲಾಗಲಿ ಆಧ್ಯಾತ್ಮಿಕ ಶಕ್ತಿಯಲ್ಲಾಗಲಿ ನೆಲೆಸಿರಬಹುದು. ಐಹಿಕ ಶಕ್ತಿಯಿಂದ ಅವನು ಎಲ್ಲಿ ಆ ಎಲ್ಲಿಯವರೆಗೂ ಬಂಧಿತನಾಗಿರುವವನು ಅಲ್ಲಿಯವರೆಗೆ ಪರಮಾತ್ಮನಾದ ಪರಮಪ್ರಭುವ ಒಡನೆ ಇರುತ್ತಾನೆ. ಜೀವಿಯು ಆಧ್ಯಾತ್ಮಿಕ ಶಕ್ತಿಗೆ ಹಿಂದಿರುಗು ಹಿಂದಿರುಗುವಂತೆ ಮಾಡುವುದೇ ಅವನ ಉದ್ದೇಶ. ಸೊ ಪರಮಾತ್ಮ ಎಲ್ಲಾ ಜೀವಿಯಲ್ಲಿ ಯಾಕೆ ವಾಸ ಮಾಡ್ತಾ ಇದ್ದಾನೆ? ದಟ್ ಎಲ್ಲಾ ಜೀವಿ, ಪ್ರತಿಯೊಂದು ಜೀವಿ ಆಧ್ಯಾತ್ಮಿಕ ಲೋಕಕ್ಕೆ ಬರ್ಲಿ, ಸುಖವಾಗಿರ್ಲಿ ನನ್ ಮಗು ಅಲ್ವಾ? ನಾವೇನ್ ಬಯಸ್ತೀವಿ, ನಮ್ಮ ಮಕ್ಕಳು ಚೆನ್ನಾಗಿರ್ಲಿ, ಯಾವಾಗ್ಲೂ ಸಂತೋಷವಾಗಿರ್ಲಿ, ನಮ್ ತರ ಕಷ್ಟ ಪಡೋದ್ ಬೇಡಪ್ಪ, ನಮ್ ಮಕ್ಕಳು ಸಂತೋಷವಾಗಿರ್ಲಿ ಅವರು. ಇದೇ ಅಲ್ವಾ ನಮ್ಗೆಲ್ರಿಗೂ ಕೋರಿಕೆ ಇರೋದು ತಂದೆ ತಾಯಿಗಳಿಗೆ. ಅದೇ ತರ ಸೇಮ್ ನಾವು ಭೌತಿಕ ತಂದೆ ತಾಯಿಗಳಾಗಿ ನಮ್ಗೆ ಇಷ್ಟೊಂದು ಪ್ರೇಮ ವಿಶ್ವಾಸ ನಮ್ಮ ಮಕ್ಕಳ ಬಗ್ಗೆ ಇದೆ. ಭಗವಂತ ನಿರಂತರ ನಮ್ ತಂದೆ ತಾಯಿ, ಜನ್ಮ ಜನ್ಮಾಂತರ ನಮ್ ತಂದೆ ತಾಯಿ, ಅವನು ಒರಿಜಿನಲ್ ತಂದೆ ತಾಯಿ. ಅವನಿಗೆ ಎಷ್ಟು ಕಾಳಜಿ ಇರುತ್ತೆ ನಮ್ ಬಗ್ಗೆ ಅಲ್ವಾ? ಸೊ ಅವನು ಪರಮಾತ್ಮನಾಗಿ ನಮ್ಮಲ್ಲಿ ಇದ್ದು ಅವನು ಏನ್ ಕಾಯ್ತಾ ಇದ್ದಾನೆ? ದಟ್ ಯಾವಾಗ ಇವನು ಕೇಳಿಸ್ಕೊಂತಾನೆ ನಾ ಹೇಳೋದನ್ನ ಅಲ್ವಾ? ಯಾವಾಗ ಇವನು ನನ್ ಕಡೆ ಒಲಿತಾನೆ, ಯಾವಾಗ ಇವನು ಆಧ್ಯಾತ್ಮಿಕ ಲೋಕಕ್ಕೆ ಬಂದ್ಬಿಟ್ಟು ಸಂತೋಷವಾಗಿರ್ತಾನೆ. ಇದು ಭಗವಂತನ ಉದ್ದೇಶ. ಅವನದೇನು ಬೇರೆ ಉದ್ದೇಶ ಅಲ್ಲ. ಅವನ ಉದ್ದೇಶ ನಮಗೆ ಕಷ್ಟ ಕೊಡೋದಲ್ಲ, ಅವನ ಉದ್ದೇಶ ನಾವು ಅನುಭವಿಸೋದಲ್ಲ ಅಲ್ವಾ? ಅದಲ್ವೇ ಅಲ್ಲ. ಅವ್ನ್ ಸ್ಯಾಡಿಸ್ಟ್ ಅಲ್ಲ, ಕೃಷ್ಣ ಸ್ಯಾಡಿಸ್ಟ್ ಅಲ್ಲ, ಭಗವಂತ ಸ್ಯಾಡಿಸ್ಟ್ ಅಲ್ಲ. ಅವನು ಅನುಭವಿಸ್ಕೊಂಡ್ ಕಷ್ಟ ಪಡ್ಲಿ ಈ ಜೀವಿ ಅಂತ ಆತರ ಯಾವತ್ತೂ ಯೋಚನೆ ಮಾಡಲ್ಲ. ಅಯ್ಯೋ ಮುಟ್ಟಾಳ, ಇವನ್ ನನ್ನ ಬಿಟ್ಟು ಹೋಗ್ಬಿಟ್ಟಿದಾನಲ್ಲ, ಎಲ್ಲಾ ಇರೋಂತ ಒಂದು ಶ್ರೀಮಂತ ಶ್ರೀಮಂತ ತಂದೆ ಬಿಟ್ಟು ಹೋದ್ರೆ ಮಗ ಏನಾಗ್ತಾನ ಅವನು? ಕಷ್ಟ ಪಡ್ತಾನೆ. ಅವನಾಗೆ ಕಷ್ಟಪಟ್ಟು ದುಡಿಬೇಕು, ಅವನೇ ಸಂಪಾದನೆ ಮಾಡ್ಬೇಕು, ಅವನೇ ಮನೆ ಕಟ್ಟಬೇಕು, ಅವನೇ ಎಲ್ಲ ನೋಡ್ಕೋಬೇಕು. ಅದೇ ಅಪ್ಪ ಮಾಡ್ಕೊಟ್ಟಿದ್ದಾನೆ ತಗೊಳ್ಳೋ ಅಂದ್ರೆ ಬೇಡ ಅಂತ ಅಲ್ವಾ? ಇದು ನಮ್ ಬುದ್ಧಿ ಆಕ್ಚುಲಿ, ರೆಬೆಲಿಯಸ್ ನೇಚರ್. ನನಗೆ ಬೇಡಪ್ಪ, ನಿಂದು ಬೇಡ, ನನ್ ನಂದೇ ಹೆಸರು ಮಾಡ್ಕೋಬೇಕು, ನಂದೇ ನಾ ಕಾಲ್ ಮೇಲೆ ನಿಂತ್ಕೋಬೇಕು, ನಿಂದೇನೋ ಬೇಡ ನನಗೆ, ನಿಂದ್ ಯಾಕೆ? ಇದು ನಮ್ ನೇಚರ್. ಅದಕ್ಕೆ ನಾವು ಕಷ್ಟಪಟ್ಟು ಒದ್ದಾಡ್ತಾ ಇರೋದು. ಸೊ ಅವನನ್ನು ಮತ್ತೆ ಆಧ್ಯಾತ್ಮಿಕ ಶಕ್ತಿಗೆ ಕರೆದೊಯ್ಯಲು ಪ್ರಭು ಸದಾ ಕಾತರನಾಗಿರುತ್ತಾನೆ. ಎಷ್ಟು ಒಳ್ಳೆ ಮಾತು ಹೇಳ್ತೀಯ ನೋಡಿ. ಭಗವಂತ ಕಾತರನಾಗಿರ್ತಾನ, ನಮಗ್ ಕಾತರತೆ ಇಲ್ಲ. ನಮಗೆ ಸಾಕಪ್ಪ ಏನು ಭಗವಂತನ ಕಡೆ ಹೋಗೋಣ, ಅವನ್ ಕಡೆ ಹೋಗೋಣ, ಅವನ ಹತ್ರ ಹೋಗೋಣ, ನಮ್ ತಂದೆ ತಾಯಿ ಹತ್ರ ಹೋಗೋಣ, ಅಲ್ಲಿ ಸಂತೋಷವಾಗಿ ನಾವ್ ಇರ್ಬೋದು, ನೆಮ್ಮದಿಯಾಗಿರ್ಬೋದು. ಇಲ್ಲ ಇಲ್ಲ ಇಲ್ಲ, ನಮ್ಗದ್ ಬೇಡ, ನಮ್ದೇ ಏನೋ ಇಲ್ಲಿ ಒದ್ದಾಟ ನಾವು ನಡ್ಸ್ಕೊಂಡ್ ಹೋಗ್ಬೇಕು. ಎಷ್ಟೇ ಕಷ್ಟ ಹೇಳ್ತಾರಲ್ಲ, ಜಟ್ಟಿ ಕೆಳಗ್ ಬಿದ್ರು ಮೀಸೆ ಮಣ್ಣಾಗ್ಲಿಲ್ಲ ಅಂತ. ನಮ್ದು ಅದೇ ಪಾಲಿಸಿ. ನಾವ್ ಎಷ್ಟೇ ಕಷ್ಟ ಪಡ್ತೀವಿ, ಬಟ್ ನಾವು ಒಪ್ಪಲ್ಲಪ್ಪ, ನಾವು ಕಷ್ಟ ಪಡ್ತಾ ಇದೀವಂತ ಒಪ್ಪಲ್ಲ. ಆದ್ರೆ ಅವನ ಆ ಅತ್ಯಲ್ಪ ಸ್ವತಂತ್ರದಿಂದಾಗಿ ಜೀವಿಯು ಆಧ್ಯಾತ್ಮಿಕ ಬೆಳಕಿನ ಸಹಯೋಗವನ್ನು ಸದಾ ತಿರಸ್ಕರಿಸುತ್ತಾನೆ. ನೋಡಿ, ನಮ್ಮ ಸ್ವತಂತ್ರ ಕೊಟ್ಟಿರೋ ತಪ್ಪ ಅದೇ ತಪ್ಪಾಗೋಯ್ತು. ದಟ್ ನಾವು ಭಗವಂತ ಕೊಟ್ಟಿರೋ ಸ್ವತಂತ್ರದಿಂದ ನಾವು ಭಗವಂತನೇ ತಿರಸ್ಕರಿಸ್ತಾ ಇದೀವಿ. ಇದು ನಮ್ಮ ಆ, ಏನೋ ಅಡ್ಯಾಸಿಟಿ.
ಅಲ್ವಾ? ನಮಗ್ ಸ್ವತಂತ್ರ ಕೊಟ್ಟಿದ್ದಾನೆ ಕೃಷ್ಣ. ಸ್ವತಂತ್ರ ಯಾಕೆ ಕೊಟ್ಟಿದ್ದಾನೆ? ನೋಡು, ನೀನೇ ಆಯ್ಕೆ ಮಾಡಿ ನೋಡು ಅಂತ. ಮಾಯೆ ನೋಡು, ಮಾಯೆ ಸುಖ ಎಂಜಾಯ್ ಮಾಡಿ ನೋಡು, ನೀನೇ ಅದನ್ನ ಬಿಟ್ಬಿಟ್ಟು ಫೈನಲಿ ಇದು ತುಂಬಾ ಚೆನ್ನಾಗಿದೆ ಭಗವಂತ, ನಿನ್ನ ಹತ್ರ ಬರೋದೇ ಚೆನ್ನಾಗಿದೆ ಅಂತ ನಾವೇ ಇಷ್ಟಪಟ್ಟು ಆಯ್ಕೆ ಮಾಡ್ಕೊಂಡ್ ಬರ್ಲಿ ಅನ್ನೋದಕ್ಕೋಸ್ಕರ ಸ್ವತಂತ್ರ ಕೊಟ್ಟಿದ್ದಾನೆ. ಬಟ್ ನಾವೇನ್ ಮಾಡ್ತೀವಿ? ಇನ್ನೂ ಸ್ವಲ್ಪ ಅಲ್ಲ ಎಳಿಯೋಣ, ಇನ್ನೂ ಸ್ವಲ್ಪ ಇಲ್ಲೇ ಇರೋಣ, ಇನ್ನೂ ಸ್ವಲ್ಪ ಇಲ್ಲೇ ಎಂಜಾಯ್ ಮಾಡೋಣ, ಇನ್ನೂ ನೋಡೋಣ, ಇನ್ನೂ ಹೊಡ್ತಾ ತಿನ್ನೋಣ. ಈ ಸ್ವತಂತ್ರದಿಂದ ನಾವೇನಾಗ್ತಿದೀವಿ? ನಾವೇ ಹಾಳಾಗ್ತಾ ಇದ್ವಿ, ನಾವೇ ಕಷ್ಟಪಡ್ತಾ ಇದ್ವಿ. ಸ್ವಾತಂತ್ರ್ಯದ ಈ ದುರುಪಯೋಗವು ಬದ್ಧ ಪ್ರಕೃತಿಯಲ್ಲಿ ಅವನ ಐಹಿಕ ಆ ಹೆಣಗ ಹೆಣಗಾಟಕ್ಕೆ ಕಾರಣ. ಆದುದರಿಂದ ಪ್ರಭುವು ಸದಾ ಅಂತರಂಗದಿಂದ ಹೊರಗಿನ ಹೊರಗಿನಿಂದ ಮಾರ್ಗದರ್ಶನವನ್ನು ಮಾಡುತ್ತಲೇ ಇರುತ್ತಾನೆ. ನೋಡಿ, ಎರಡು ತರ ಗುರು ಇರ್ತಾರಂತೆ. ಒಂದು ಚೈತ್ಯ ಗುರು, ಚೈತ್ಯ ಗುರುವಾಗಿ ಒಳಗಡೆ ಇರ್ತಾನೆ ಪರಮಾತ್ಮ ರೂಪದಲ್ಲಿ. ಚೈತ್ಯ ಗುರು ಅಂದ್ರೆ ನಮ್ ಒಳಗಡೆ ಇರೋಂಥ ಗುರು, ಅದು ಪರಮಾತ್ಮ. ಅಂಡ್ ಹೊರಗಡೆ ಒಂದ್ ಗುರು ಇರ್ತಾನೆ, ಎಕ್ಸ್ಟರ್ನಲ್ ಗುರು. ಅದು ಕೃಷ್ಣ ಒಂದ್ ಪ್ರತಿನಿಧಿ ರೂಪದಲ್ಲಿ ಕಳಿಸ್ತಾ ಇರ್ತಾನೆ, spiritual master, bonafide spiritual master Prabhupada ಅಥವಾ ಅವ್ರ ಅವ್ರ ಶಿಷ್ಯರು, ಪರಂಪರೆಯಲ್ಲಿ ಬಂದಿರುವಂತ ಆಚಾರ್ಯರು. ಎರಡು ತರ ನಮ್ಗೆ ಗೈಡೆನ್ಸ್ ಕೊಡ್ತಾ ಇರ್ತಾರೆ. ಪರಮಾತ್ಮನ ವಾಯ್ಸ್ ನಮಗ್ ಕೇಳಿಸೋದಿಲ್ಲ, ಚೈತ್ಯ ಗುರು ನಾವು ಕೇಳಿಸ್ಕೊಳಕ್ ಆಗಲ್ಲ ನಮ್ಗೆ. ಯಾಕಂದ್ರೆ ನಾವ್ ಅಷ್ಟು ಕಂಟಾಮಿನೇಷನ್ ಇಂದ ತುಂಬಿರೋ ತುಂಬ ಹೋಗಿದೀವಿ ನಾವು, ಮಾಲಿನ್ಯದಿಂದ ತುಂಬ ಹೋಗ್ಬಿಟ್ಟಿದೀವಿ. ನಮ್ಗೆ ಕೃಷ್ಣ ಮಾತಾಡೋದು ಕೇಳಿಸೋದೇ ಇಲ್ಲ. ಬಟ್ ಪ್ಯೂರ್ ಡಿವೋಟೀಸ್ ಏನಿರ್ತಾರೋ ಅವ್ರಿಗೆಲ್ರೂ ಪರಮಾತ್ಮ ಹೇಳೋದು ಕೇಳಿಸುತ್ತೆ. ಫಾರ್ ಎಕ್ಸಾಂಪಲ್ ನಮ್ ಗುರು ಮಹಾರಾಜ್ಗೆ, his holiness Jayapataka Swami ಗುರು ಮಹಾರಾಜ್ಗೆ, ಅವ್ರು ಮಾಯಾಪುರಲ್ಲಿ ರಾಧಾ ಮಾಧವ್ ಹತ್ರ ಮಾತುಕತೆ ಆಡ್ತಾರ ಅವ್ರು, ಗೊತ್ತಾ? ಸಂಭಾಷಣೆ ಮಾಡ್ತಾರ ಅವ್ರು. ಆ ರಾಧಾ ಮಾಧವ್ ಅವರಿಗೆ ಆ ಅವ್ರು ಮಾಯಾಪುರದ ಸ್ವಲ್ಪ ಕಾಲ ಅವ್ರು ಇಲ್ಲ, ಎಲ್ಲೋ ಬೇರೆ ಕಡೆ ಹೋಗಿದ್ದಾರೆ ಅಂದ್ರೆ ಅವ್ರು ಬಂದ ತಕ್ಷಣ ಯಾವಾಗ ದರ್ಶನ ತೊಗೊಳಕ್ ಹೋಗ್ತಾರೋ ಪರಮಾತ್ಮ ಅವ್ರ ಹತ್ರ ಮಾತಾಡ್ತಿರ್ತಾರೆ. ಅಲ್ಲಿ ಏನ್ ನಡೀತಾ ಇದೆ ಮಾಯಾಪುರಲ್ಲಿ, ಇಷ್ಟ ಜನ ಏನ್ ನಡೀತು, ಎಷ್ಟು ಪ್ರಸಾದ ಹಂಚಿಕೆ ಆಯ್ತು, ಎಷ್ಟ್ ಜನ ಭಕ್ತರು ಬಂದ್ರು, ಇದೆಲ್ಲ ಅಪ್ಡೇಟ್ಸ್ ಕೊಡ್ತಾರಂತೆ ರಾಧಾ ಮಾಧವ್ ವಿಗ್ರಹಗಳು. ಸಾಕ್ಷಾತ್ ಭಗವಂತ ನಮ್ ಗುರು ಮಹಾರಾಜರಿಗೆ ಯಾವ ತರ ಸಂಬಂಧ ಇದೆ ನೋಡಿ ಅವ್ರಿಗೆ. ಇದು ಪ್ಯೂರ್ ಡಿವೋಟಿ ಮಾಡುವಂತ ಸೇವೆ ಭಗವಂತನಿಗೆ. ಅಂದ್ರೆ ಭಗವಂತಂಗ್ ಹೇಗ್ ಬೇಕೋ ಆ ತರ ಪರ್ಫೆಕ್ಟ್ ಆಗಿ ನಡ್ಕೊಳ್ಳೋ ಅಂತ ಒಳ್ಳೆ ಮಗ ಅಂದ್ರೆ ಆಚಾರ್ಯರು, ಪ್ಯೂರ್ ಡಿವೋಟೀಸ್ ಅಲ್ವಾ? ನಾವು ನಮಗೆ ಎಲ್ಲಿ ಪರಮಾತ್ಮ ಎಲ್ಲಿ ಕಾಣಿಸ್ತಾನೆ, ಎಲ್ಲಿ ಕೇಳಿಸ್ತಾನೆ, ನಮಗೇನ್ ಗೊತ್ತಾಗತ್ತೆ? ಮೂರ್ ತರ ಮಕ್ಳು ಇರ್ತಾರಂತೆ. ಒಬ್ನು ತಂದೆ ತಾಯಿ ಹೇಳ್ದೇನೆ ಅರ್ಥ ಮಾಡ್ಕೊಂಡು ತಿಳ್ಕೊಂಡು ಮಾ ನಡ್ಸ್ಕೊಂಡು ಹೋಗುವಂತವನು ಒಳ್ಳೆ ಮಗ ಅಂತೆ. ಎರಡನೇ ಅವನು ಅಪ್ಪ ಅಮ್ಮ ಹೇಳಿದ್ರು ಮಾಡಲ್ವಂತೆ, ಹೇಳಿದ್ಮೇಲೆ ಮಾಡೋ ಅಂತವನು. ಮೂರನೇ ಅವನು ಹೇಳಿದ್ರು ಮಾಡ್ದೇ ಇರೋಂತ.
ಸೊ ನಾವು ಯಾವ ಕ್ಯಾಟಗರಿದಲ್ಲಿ ಇರ್ತೀವಿ ಅನ್ನೋ ನಾವ್ ನಮಗೆ ಚೆಕ್ ಮಾಡ್ಕೋಬಹುದು ನಾವು. ಸೊ ಇದು ಪ್ಯೂರ್ ಡಿವೋಟಿ ಲಕ್ಷಣ. ಆದುದರಿಂದ ಪ್ರಭುವು ಸದಾ ಅಂತರಂಗದಿಂದ ಹೊರಗಿನಿಂದ ಮಾರ್ಗದರ್ಶನವನ್ನು ಮಾಡುತ್ತಲೇ ಇರುತ್ತಾನೆ. ಭಗವದ್ಗೀತೆಯಲ್ಲಿ ಹೇಳಿರುವಂತೆ ಅವನು ಹೊರಗಿನಿಂದ ಮಾರ್ಗದರ್ಶನವನ್ನು ಮಾಡುತ್ತಾನೆ, ಒಳಗಿನಿಂದ ಅವನು ಐಹಿಕ ಪ್ರ- ಕ್ಷೇತ್ರದಲ್ಲಿ ಜೀವಿಯ ಕಾರ್ಯರೀತಿಯು ನಿಜವಾದ ಸುಖದ ಹಾದಿಯಲ್ಲಿ ಎಂದು ಜೀವಿಗೆ ಮನವರಿಕೆ ಮಾಡಿಕೊಡಲು ಪ್ರಯತ್ನಿಸುತ್ತಾನೆ. ಇದನ್ನು ಬಿಟ್ಟು ಬಿಡು, ನಿನ್ನ ಶ್ರದ್ಧೆಯನ್ನು ನನ್ನೆಡೆಗೆ ತಿರುಗಿಸು, ಆಗ ನೀನು ಸುಖವಾಗಿರುವೆ ಎಂದು ಅವನು ಹೇಳುತ್ತಾನೆ. ಹೀಗೆ ವಿವೇಕಿಯಾದ ಯಾವನು ಪರಮಾತ್ಮನಲ್ಲಿ ಅಥವಾ ದೇವೋತ್ತಮ ಪರಮಪುರುಷನಲ್ಲಿ ಶ್ರದ್ಧೆ ಇಟ್ಟುಕೊಳ್ಳುತ್ತಾನೋ ಅವನು ನಿತ್ಯ ಜ್ಞಾನದಿಂದ ಜ್ಞಾನಾಂದ ಜ್ಞಾನಾನಂದದ ಬದುಕಿನ ಬದುಕಿನತ್ತ ನಡೆಯಲು ಪ್ರಾರಂಭಿಸ್ತಾನೆ. ಅಂತ ವ್ಯಕ್ತಿ ಭಗವಂತನ ಭಕ್ತಿದಾರಿಗೆ ಹೋಗ್ತಾನೆ. ಯಾರು ಬುದ್ಧಿವಂತ ವ್ಯಕ್ತಿನೋ ಅವನಿಗೆ ಅರ್ಥ ಆಗತ್ತೆ. ಇಲ್ಲದೆ ಹೋದ್ರೆ ಮೂರ್ಖತ್ವದಲ್ಲಿರೋಂಥ ವ್ಯಕ್ತಿಗಳಿಗೆ ಇದೇ ಪ್ರಪಂಚದಲ್ಲೇ ಏನೋ ನಾವು ಸಾಧಿಸ್ಬೇಕು, ಏನೋ ಗೆಲ್ಬೇಕು, ಏನೋ ಹಾಸಿಲ್ ಮಾಡ್ಕೋಬೇಕು, ಏನೋ ದೊಡ್ಡ ವ್ಯಕ್ತಿ ಆಗ್ಬೇಕು, ಹೆಸರು ಸಂಪಾದನೆ ಮಾಡ್ಬೇಕು, ದುಡ್ಡು ಮಾಡ್ಬೇಕು, ಇಷ್ಟೇ ಚಿಕ್ಕ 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 ಗುರಿಗಳ ಹಿಂದೆ ಪಾಪ ಓಡ್ತಾ ಇರ್ತಾರೆ. ಅದ್ರೊಳಗೆ ದೂರ ದೂರ ದೃಷ್ಟಿನೇ ಕಾಣಿಸೋದಿಲ್ಲ. ಸೊ ಇದು ಇಲ್ಲಿ ಜೀವಿಯ ಮತ್ತೆ ಪರಮಾತ್ಮದಲ್ಲಿರೋ ವ್ಯತ್ಯಾಸ ನಮ್ಗೆ ತಿಳಿಸ್ತಾರೆ. ಓಕೆ, ಸೊ ಇನ್ನೊಂದ್ಸರಿ ಓದ್ತೀನಿ ಶ್ಲೋಕನ. ಉಪದೃಷ್ಟಾನುಮಂತ ಚ ಭರ್ತಾ ಭೋಕ್ತಾ ಮಹೇಶ್ವರಃ ಪರಮಾತ್ಮೇತಿ ಚಾಪ್ಯುಕ್ತೋ ದೇಹೇಸ್ಮಿನ್ ಪುರುಷ ಪರಃ. ಇಲ್ಲಿ ಸ್ಟಾಪ್ ಮಾಡ್ತೀನಿ. ಹರೇ ಕೃಷ್ಣ. ಯಾರಿಗಾರ ಪ್ರಶ್ನೆ ಇದ್ರೆ ಆ ನಿಧಾನಕ್ಕೆ ನಾಳೆ ತಗೋಬಹುದು, ನಾಳೆ ಕ್ಲಾಸಲ್ಲಿ. ಓಕೆ, ನನ್ ಮಗನ್ ಸ್ವಲ್ಪ ಹುಷಾರಿಲ್ಲ, ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು. ಹರೇ ಕೃಷ್ಣ.
ಹರೇ ಕೃಷ್ಣ ಮಾತಾಜಿ, ದಂಡವತ್ ಪ್ರಣಾಮ ಮಾತಾಜಿ.
ಕೃಷ್ಣ ಮಾತಾಜಿ, ಧನ್ಯವಾದಗಳು ಮಾತಾಜಿ.
ಹರೇ ಕೃಷ್ಣ ಮಾತಾಜಿ, ದಂಡೋತ್ ಪ್ರಣಾಮ್, ಧನ್ಯವಾದಗಳು.
ಹರೇ ಕೃಷ್ಣ.
ಹರೇ ಕೃಷ್ಣ ಮಾತಾಜಿ, ದಂಡವತ್ ಪ್ರಣಾಮ್. Thank.
ಎಲ್ಲರಿಗೂ ಹರೇ ಕೃಷ್ಣ.
ಧನ್ಯವಾದಗಳು.
ಹರೇ ಕೃಷ್ಣ ಮಾತಾಜಿ, ದಂಡೋತ್ ಪ್ರಣಾಮ್, ಧನ್ಯವಾದಗಳು.
ಕೃಷ್ಣ ಎಲ್ಲರಿಗೂ ತುಂಬಾ ಧನ್ಯವಾದ.
ಹರೇ ಕೃಷ್ಣ ಮಾತಾಜಿ, ದಂಡವತ್ ಪ್ರಣಾಮ್.
ಹರೇ ಕೃಷ್ಣ ಮಾತಾಜಿ, ದಂಡವತ್ ಪ್ರಣಾಮ್.
ಜಗನ್ಪತ್ರ ವಿಶ್ವ.
ಹರೇ.
ಪಾವನ.